ನಾನಿವತ್ತು ಪಿತ್ತದ್ವಾಂತಿಗೆ ಮನೆ ಔಷಧಿ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಬಸ್ರಿ ಹೆಣ್ಮಕ್ಳು ಯಾವುದಂದ್ರೆ ಆ ಔಷಧಿ ತೊಗೊಳ್ಳೋ ಹಾಗಿಲ್ಲ, ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಅಂಥವ್ರಿಗೆ ಮನೆ ಔಷಧಿ ಹೇಳಿದ್ರೆ ಹೆಲ್ಪ್ ಆಗಬಹುದು ಅಂತ ಹೇಳಿ ಹೇಳ್ತಿದ್ದೀನಿ. ಮಕ್ಳಿಗೂ ಕೊಡ್ಬೋದು ಈ ಔಷಧಿ, ಯಾರು ಬೇಕಾದ್ರೂ ತೊಗೋಬೋದು. ಪರ್ಟಿಕ್ಯುಲರಾಗಿ ನಾನು ಬಸ್ರಿ ಹೆಣ್ಮಕ್ಳಿಗೆ ಉಪಯೋಗ ಆಗಲಿ ಅಂತ ನಾನು ಹೇಳ್ತಿರೋದು, ಬಟ್ ಯಾರು ಬೇಕಾದ್ರೂ ತೊಗೋಬಹುದು. ಎಳೆ ಮಕ್ಳಿಗೂ ಕೊಡ್ಬೋದು ಈ ಔಷಧಿ. ಎರಡು ಹೇಳ್ತೀನಿ, ಬಟ್ ಎರಡನೇ ಔಷಧಿ ಮ ಎಳೆ ಮಗು ಕೊಡಬೇಡ್ರಿ. ಮೊದಲನೇ ಔಷಧಿ ಏನು ಅಂದರೆ, ಒಂದು ತಟ್ಟೆ, ಆ ತಟ್ಟೆನಲ್ಲಿ ತುಪ್ಪ ದೀಪ ಹಚ್ಚಿಟ್ಕೊಂಡು, ಮುತ್ತುಗ್ದೆಲೆ ಅನ್ನೋದು ಗಂದಿಗೆ ಅಂಗಡೀಲಿ ಸಿಗತ್ತೆ, ಮನೇಲಿದ್ದರೆ ಸಂತೋಷ, ಇಲ್ಲಾಂದರೆ ಗಂದಿಗೆ ಅಂಗಡೀಲಿ ಸಿಗತ್ತೆ. ತಂದಿಟ್ಕೊಂಡು ಆ ಮುತ್ತುಗ್ದೆಲೆ ಮೇಲೆ ಜೀರಿಗೆ ಕಾಳು ಹಾಕ್ಕೊಂಡು ಆ ಜೀರಿಗೆನ ದೀಪಕ್ಕೆ ಹಿಡಿಬೇಕು. ಮುತ್ತುಗ್ದೆಲೆನ ಅದು ಸುಟ್ಕೊಂಡು ಬಂದು ಜೀರಿಗೆನೂ ಸುಡತ್ತೆ, ಸುಟ್ಟು ತಟ್ಟೆ ಸುತ್ತ ಕರ್ಕು ಬೀಳತ್ತೆ. ಆ ಕರ್ಕನ್ನ ಬಟ್ಲಲ್ಲಿ ತೊಗೊಂಡು ಅದಕ್ಕೆ ಜೇನುತುಪ್ಪ ಹಾಕಿ ಕಲಸ್ಬಿಟ್ಟು ಎಳೆ ಮಕ್ಕಳು ಬಸ್ರಿ ಯಾರು ಬೇಕಾದ್ರೂ ತೊಗೋಬಹುದು, ತಕ್ಷಣ ಕಮ್ಮಿ ಆಗುತ್ತೆ ಆ ಪಿತ್ತದ್ವಾಂತಿ ಆಗಿದ್ದರೆ. ಎರಡನೇ ಔಷಧಿ ಒಣ ಖರ್ಜೂರ ಅಂಥೇಳಿ ಅದೆಲ್ಲರಿಗೂ ಗೊತ್ತಿದೆ, ಗೊತ್ತೇ ಇರತ್ತೆ. ಆ ಒಣ ಖರ್ಜೂರ ನಾಲ್ಕು, ಆ ಒಣ ಖರ್ಜೂರಕ್ಕೆ ಕೆಂಪು ಕಲ್ ಸಕ್ಕರೆ ಅಂಥೇಳಿ ಒ ನಾಲ್ಕು ಒಣ ಖರ್ಜೂರಕ್ಕೆ ಅದು ಸಮ ಪ್ರಮಾಣದ ಕೆಂಪು ಕಲ್ ಸಕ್ಕರೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ ಮಿಕ್ಸಿನಲ್ಲಿ. ಗ್ರೈಂಡ್ ಮಾಡಿಕೊಂಡು ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕಿ ಕಲಿಸ್ಕೊಂಡು, ಇದು ಎಳೆ ಮಕ್ಳಿಗೆ ಬಿಟ್ಟು ಇನ್ಯಾರು ಬೇಕಾದ್ರೂ ತೊಗೋಬಹುದು. ಇದು ಅಷ್ಟೇ ತಕ್ಷಣ ಕಮ್ಮಿ ಆಗುತ್ತೆ ಪಿತ್ತದ್ವಾಂತಿ ಆದರೆ. ಇದು ಯೂಸ್ ಆಗಲಿ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಷಯಗಳನ್ನ ನಾನು ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ ನಿಮಗೆ. ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.